ಲ್ಲಿ ಜಗದೀಶ್ ಕು ಮತ್ತೆ ಚೈತ್ರ ಕುಂದಪ್ಪ ಒಂದು ಜಗಳ ಹಿಡೀಬೇಕಾದ್ರೆ ಅಪ್ಪಂಗ್ ಗುಟ್ಟಿದ್ರೆ ಬರುತ್ತೆ ಅದೇ ಸಾಂಗು ಅದೇ ಸಾಂಗ್ ಅಲ್ಲಿ ಬರುತ್ತೆ ನಿಮ್ ಸಿನಿಮಾದಲ್ಲಿ ಯಾಕಂದ್ರೆ ಚಕ್ರವರ್ತಿ ಭಾಷಾ ನಿಮ್ ಬರೋದು ಕೆಲವು ಫ್ಯಾನ್ಸ್ ಗಳಾಗಿರ್ಬೋದು ಇಲ್ಲ ಒಬ್ಬ ಪ್ರಪಂಚದಲ್ಲಿ ಇರ್ತಾರೆ ಹೆಣ್ಮಕ್ಳನ್ನ ಹೋಗಿ ರೇಪ್ ಮಾಡಿ ಡಿಕ್ಕಿಯಲ್ಲಿ ಅವ್ರಿಗೆ ಹೇಳೋದು ಅಪ್ಪಂಗ್ ಗುಟ್ಟಿದ್ರೆ ಬಾರೋ ಅಂತ ಅವ್ರಿಗೆ ಹೇಳಿರೋದು ಅದು ಒಳ್ಳೆಯವ್ರಿಗಲ್ಲ ಮಿಸ್ಟೇಕೇ ಮಾಡ್ಕೊಂಬೇಡಿ ಅದು ಹೇಳ್ತಾ ಇರೋದು ಅವರಿಗೆ ನೋಡ್ತಾ ಇರೋರು ನೀವು ಒಳ್ಳೆಯವರು ಅದು ನಿಮಗಲ್ಲ ಬೇರೆ ಹೀರೋಗಳಿಗಲ್ಲ ಇದು ಅವರಿಗೆ ಟಾಂಟ್ ಕೊಟ್ರ ಇವರಿಗೆ ಟಾಂಟ್ ಕೊಟ್ರ ಅನ್ನೋದು ಬೇಡ ಯಾರಿಗೂ ಅಲ್ಲ ಆ ಸಿನಿಮಾದಲ್ಲಿರೋ ವಿಲನ್ಸ್ಗೆ ಕ್ಲಾರಿಟಿ ಸಿಕ್ತು ಅಂದ್ಕೊತೀನಿ ಸರ್ ಕಾರ್ತಿಕ್ ಸರ್ ಸಪೋಸ್ ಸರ್ ಈಗ ನಿಮ್ಮನೆ ಹುಡುಗಿ ಯಾರ ರೋಡಲ್ಲಿ ಹೋಗೋರಿಗೆ ಓಡೋಲ್ ಹೋಗೋರು ನಿಮ್ಮನ್ನ ಹೆಣ್ಮಗಿಗೆ ಕೈ ಹಾಕಿ ತೊಂದರೆ ಕೊಟ್ಟರೆ ನಾವು ಶುದ್ಧ ಕನ್ನಡದಲ್ಲಿ ಮಾತಾಡ್ತೀವ ಸರ್ ಸುಮ್ಮನೆ ಕರೆಕ್ಟಾ ಸರ್ ಎಂಥ ಒಳ್ಳೊಳ್ಳೆ ಪದ ಇದೆ ನಮ್ಮಲ್ಲಿ ಅದನ್ನು ಯಾವುದೂ ಉಪಯೋಗಿಸಿಲ್ಲ ಸರ್ ನೀಟಾಗಿ ಹೇಳಿದೆ ಅಪ್ಪಂಗಿದ್ರೆ ಬಾ ಅಂತ ಅಷ್ಟೆ ಅಲ್ಲಿ ಬಿಗ್ ಬಾಸಲ್ಲಿ ನಡೆದಿರೋ ಸಿಚುವೇಶನ್ ಬೇರೆ ಇದು ಬೇರೆ ಹೋಲಿಕೆ ಮಾಡಬೇಡಿ ತಪ್ಪು ಇದು ಲೋಫರ್ಗಳಿಗೆ ಮಿಕ್ಕಿದ್ದೆಲ್ಲ ಒಳ್ಳೆ ಅವ್ರಿಗೆ ಓಕೆ ಥ್ಯಾಂಕ್ ಯು ಸರ್ ಕಾರ್ತಿಕ್ ಸರ್ ಸಾಮಾನ್ಯವಾಗಿ ಕಾರ್ತಿಕ್ ಸರ್ ಸಾಮಾನ್ಯವಾಗಿ ವಾಯ್ಸ್ ಬರ್ತಾ ಇದೆ